ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಗೆ ಸಿಕ್ಕ ಒಂದು ದಿನದ ಕೆಲಸ ದೊಡ್ಡ ಸಹಾಯ ಮಾಡಿದೆ. ದೇವಸ್ಥಾನದಲ್ಲಿ ಇನ್ನೂರೈವತ್ತು ಮಂದಿಗೆ ಅಡುಗೆ ಮಾಡುವ ಜವಾಬ್ದಾರಿ ಭಾಗ್ಯಗೆ ಸಿಕ್ಕಿತ್ತು. ಇದರಿಂದ ಹಣ ಪಡೆದು ಮನೆಯ ಲೋನ್ ಕಟ್ಟಲು ಭಾಗ್ಯ ಎಲ್ಲಿಲ್ಲದ ಕಷ್ಟಪಡ್ತಿದ್ಲು. ಇದಕ್ಕೆ ಕೆಲ ಅಡ್ಡಿ ಬಂದ್ರೂ ಅದನ್ನ ದಾಟಿ ಕೊನೆಗೂ ಸರಿಯಾದ ಸಮಯಕ್ಕೆ ಕೊಟ್ಟ ಮಾತಿನಂತೆ ಭಾಗ್ಯ ಲೋನ್ ಕಟ್ಟಿ ತೀರಿಸಿದ್ದಾಳೆ. ಅತ್ತ ತಾಂಡವ್ಗೆ ಮತ್ತೊಮ್ಮೆ ಭಾರೀ ಹಿನ್ನಡೆಯಾಗಿದೆ. ಭಾಗ್ಯಳನ್ನ ಸೋಲಿಸಬೇಕು ಎಂದು ಮಾಡಿದ್ದ ತಾಂಡವ್ ಶ್ರೇಷ್ಠ ಪ್ಲಾನ್ ಮತ್ತೊಮ್ಮೆ ನೆಲಕಚ್ಚಿದೆ. ಮನೆಯ ಲೋನ್ ತೀರಿಸಲು ಇಂದು ಕೊನೆಯ ದಿನವಾಗಿತ್ತು. ಭಾಗ್ಯ ಹೇಗಾದ್ರೂ ಮಾಡಿ ನಲವತ್ತು ಸಾವಿರ ರೂಪಾಯಿ ಅರೇಂಜ್ ಮಾಡಬೇಕಿತ್ತು. ದೇವಸ್ಥಾನಕ್ಕೆ ತೆರಳಿದಾಗ ಅಲ್ಲಿಯ ಪುರೋಹಿತರ ಸಹಾಯದಿಂದ ಇನ್ನೂರೈವತ್ತು ಜನರಿಗೆ ಅಡುಗೆ ಮಾಡುವ ಕೆಲಸ ಸಿಗುತ್ತೆ. ಇದಕ್ಕಾಗಿ ಭಾಗ್ಯ ಅತ್ತೆ ಕುಸುಮ ಹಾಗೂ ತಂಗಿಯನ್ನ ಕರೆಸ್ಕೊಳ್ತಾಳೆ. ಆದ್ರೆ ಅಡುಗೆ ಮಾಡುವಾಗ ಕುಸುಮ ಕೈಯಿಂದ ಪಾತ್ರೆ ಜಾರಿ ಬಿಸಿ ನೀರು ಎಲ್ಲ ಕಾಲಿಗೆ ಚೆಲ್ಲುತ್ತೆ. ಭಾಗ್ಯ ಕೂಡಲೇ ಪೂಜಾ ಜೊತೆ ಕುಸುಮಳನ್ನ ಆಸ್ಪತ್ರೆಗೆ ಕಳಿಸ್ತಾಳೆ. ಆತ ಭಾಗ್ಯ ಒಬ್ಬಳೇ ಅಡುಗೆ ಮಾಡಲು ಕಷ್ಟಪಡ್ತಾ ಇರ್ತಾಳೆ. ಆಗ ಕಲರ್ಸ್ ಕನ್ನಡದ ಇತರೆ ಧಾರಾವಾಹಿಯ ನಾಯಕಿಯರೆಲ್ಲ ಇಲ್ಲಿ ಭಾಗ್ಯಗೆ ಸಹಾಯ ಮಾಡಲು ಬಂದು ಎಲ್ಲಾ ಕೆಲಸವನ್ನ ಅಚ್ಚುಕಟ್ಟಾಗಿ ಮುಗಿಸಿಕೊಡ್ತಾರೆ. ಅತಿಥಿಗಳಿಗೆ ತಾವೇ ಮುಂದೆ ನಿಂತು ರುಚಿಯಾದ ಊಟ ಬಡಿಸ್ತಾರೆ. ಎಲ್ಲರೂ ಭಾಗ್ಯ ಅಡುಗೆಯನ್ನ ಹೊಗಳಿ ಭರ್ಜರಿಯಾಗಿ ಊಟ ಮಾಡ್ತಾರೆ. ಅತ್ತ ಭಾಗ್ಯ ಸೋಲುವುದನ್ನು ನೋಡಬೇಕು ಎಂದು ಮನೆಗೆ ಬಂದಿದ್ದ ತಾಂಡವ್ ಮತ್ತು ಶ್ರೇಷ್ಠ, ಭಾಗ್ಯ ನಿಮಗೆ ಹಣ ತಂದು ಕೊಡುವುದಿಲ್ಲ, ಮನೆಯನ್ನು ಜಪ್ತಿ ಮಾಡಿ ನಿಮ್ಮ ಕೆಲಸ ಶುರು ಮಾಡಿ, ಅವಳಿಂದ ಈ ಮನೆ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ, ನಾನಂತೂ ಯಾವುದೇ ಸಹಾಯ ಮಾಡುವುದಿಲ್ಲ ಎಂದು ಹೇಳ್ತಾನೆ. ಅಷ್ಟರಲ್ಲಿ ಭಾಗ್ಯಗೆ ಬ್ಯಾಂಕ್ ಅಧಿಕಾರಿಗಳು ಫೋನ್ ಮಾಡ್ತಾರೆ. ಇನ್ನೇನು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಬರುತ್ತೇನೆ, ದಯವಿಟ್ಟು ಕಾಯಿರಿ ಎಂದು ಭಾಗ್ಯಗೆ ಹೇಳ್ತಾಳೆ. ಅದರಂತೆ ಬ್ಯಾಂಕ್ ಅಧಿಕಾರಿಗಳು ಕಾಯುತ್ತಿರುತ್ತಾರೆ. ಭಾಗ್ಯ ತನ್ನ ತಂಗಿಗೆ ಕಾಲ್ ಮಾಡಿ ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸಿದೆ, ಐವತ್ತು ಸಾವಿರ ಅಂತ ಹೇಳಿದ್ರು, ಆದರೆ ಬರೀ ಮೂವತ್ತೆರಡು ಸಾವಿರ ಕೊಟ್ಟಿದ್ದಾರೆ ಅಷ್ಟೇ ಎಂದು ಹೇಳುತ್ತಾಳೆ. ಸರಿಯಾದ ಸಮಯಕ್ಕೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಎಲ್ಲರೂ ಬೀದಿಗೆ ಬೀಳುತ್ತಾರೆ ಎಂದು ಭಾಗ್ಯ ಅಂದ್ಕೊಳ್ತಾಳೆ. ಅತ್ತ ನಮ್ಮ ಸಮಯ ಮುಗೀತು, ಮನೆಯನ್ನು ಸೀಸ್ ಮಾಡೋಣ ಎಂದು ಅಧಿಕಾರಿಗಳು ಹೇಳುವಾಗ ಅಲ್ಲಿಗೆ ಭಾಗ್ಯ ಬರುತ್ತಾಳೆ. ದುಡ್ಡು ಬ್ಯಾಂಕಿನವರಿಗೆ ಕೊಟ್ಟಿದ್ದಾಳೆ. ಅವರು ಎಣಿಸಿ ಹಣ ಸರಿ ಇದೆ, ಮನೆ ಜಪ್ತಿ ಮಾಡುವುದಿಲ್ಲ ಎನ್ನುತ್ತಾರೆ. ಇಲ್ಲಿಗೆ ಭಾಗ್ಯ ಮತ್ತೊಮ್ಮೆ ಗೆಲುವಿನ ನಗೆ ಬೀರ್ತಾಳೆ. ಮನೆ ಸೀಸ್ ಆಗುತ್ತೆ, ನೀವೆಲ್ಲ ಬೀದಿಗೆ ಬರುತ್ತೀರಿ ಎಂದು ಅರಚುತ್ತಿದ್ದ ತಾಂಡವ್ ಮತ್ತೊಮ್ಮೆ ಎಲ್ಲರೆದುರು ಮುಖಭಂಗ ಅನುಭವಿಸ್ತಾನೆ. ಸದ್ಯ ಭಾಗ್ಯ ಮನೆಯ ಲೋನ್ ಕಟ್ಟಲು ಕಡಿಮೆ ಇದ್ದ ಎಂಟು ಸಾವಿರನ್ನ ಹೇಗೆ ಅಡ್ಜಸ್ಟ್ ಮಾಡಿದ್ಲು, ಭಾಗ್ಯಳ ಮುಂದಿನ ನಡೆ ಏನು, ಅತ್ತ ತಾಂಡವ್ ಶ್ರೇಷ್ಠ ಹೊಸದಾಗಿ ಇನ್ನೇನು ಪ್ಲಾನ್ ಮಾಡ್ತಾರೆ ಎಂಬುದು ಮುಂದಿನ ಎಪಿಸೋಡ್ನಲ್ಲಿ ನೋಡ್ಬೇಕಿದೆ.